ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Mahindra OJA thirty one forty tractor ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ಏನೆಲ್ಲ ಫೀಚರ್ಸ್ ಇದಾವೆ ಅಂತ ನೋಡೋಣ. ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟಿಂದ ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲಿಗೆ ಇದರ ಲುಕ್ಸ್ ಬಗ್ಗೆ ನೋಡೋಣ. ಇದು ಸೈಜಲ್ಲಿ ಮಿನಿ ಟ್ರ್ಯಾಕ್ಟರ್ ಹಾಗೆ ಇದ್ರೂ ಕೂಡ ಪವರ್ ತುಂಬಾನೇ ಇದೆ. ಓಜಾ ಅಂದ್ರೆ ಸಂಸ್ಕೃತದಲ್ಲಿ ಪವರ್ ಅಂತ ಅರ್ಥ. ಫ್ರಂಟ್ ಇಂದ ಆಂಗ್ರಿ ಲುಕ್ ನಲ್ಲಿ ಇದ್ದು ಇಲ್ಲಿ ಮಹೀಂದ್ರದ ಲೋಗೋ ಇದೆ. ಹಾಗೆ ಹೈ ಬೀಮ್ ಮತ್ತು low beam projector head lamp, D L Rs ಇದಾವೆ ಮತ್ತು ಮೆಶ್ ಟೈಪ್ ಗ್ರಿಲ್ ಇದೆ. ಇಲ್ಲಿ ನಂಬರ್ ಪ್ಲೇಟ್ ಮೌಂಟ್ ಇದೆ. ಸೈಡ್ ಇಂದ Mahindra thirty one forty Oja ಅಂತ ಬ್ಯಾಡ್ಜಿಂಗ್ ಮತ್ತೆ ಎಲ್ ಇ ಡಿ ಇಂಡಿಕೇಟರ್ಸ್ ಇದ್ದು ಇದರಲ್ಲಿ ಮೂರು ಟೈಪ್ ನ ಫೀಚರ್ಸ್ ಇವೆ. ಮಯೋಜಾ, ರೋಬೋಜಾ ಮತ್ತು ಪ್ರೊವೋಜಾ. ಇದರ ಫೀಚರ್ಸ್ ಅನ್ನ ಮುಂದೆ ಹೇಳ್ತೀನಿ. ರೈಟ್ ಸೈಡ್ ಅಲ್ಲಿ ಸೈಲೆನ್ಸರ್ ಇದ್ದು ಇಲ್ಲಿ ಟಾಪ್ ಅಲ್ಲಿ ಫ್ಯೂಲ್ ಲಿಡ್ ಇದೆ. ಬ್ಯಾಕ್ ಸೈಡ್ ಇಂದ ನೋಡಿದ್ರೆ ಸ್ಟಾಪ್ ಲ್ಯಾಂಪ್ಸ್, ಇಂಡಿಕೇಟರ್ಸ್, ರಿಫ್ಲೆಕ್ಟರ್ಸ್ ಮತ್ತು ಎಲ್ಲಾ ತರಹದ ಅಲೈನಿಂಗ್ ಇನ್ಸ್ಟ್ರೂಮೆಂಟ್ ಇದಾವೆ. ಇದರ ಇಂಜಿನ್ ತುಂಬಾ ಪವರ್ಫುಲ್ ಇದ್ದು ತ್ರೀ ಸಿಲಿಂಡರ್ಸ್ ಇದಾವೆ. Forty horse power three D I engine type ಇದ್ದು two thousand five hundred R P M, maximum torque one hundred thirty three newton meter, dry air filter ಹೊಂದಿದೆ. ಹಾಗೆ ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್ ಹೊಂದಿದೆ. ಫೋರ್ ವೀಲ್ ಡ್ರೈವ್ ಕೂಡ ಇದರಲ್ಲಿ ಇದೆ. ಇದು ಎಲ್ಲಾ ರೀತಿ ಕೆಲಸ ಮಾಡೋಕೆ ಪವರ್ಫುಲ್ ಮಷಿನ್ ಅಂತ ಹೇಳ್ಬೋದು. ಇದರಲ್ಲಿ ಆರ್ ಪಿ ಎಂ ಮೀಟರ್ ಇದ್ದು ಕೆಳಗಡೆ ಸಣ್ಣದಾಗಿ ಡಿಸ್ಪ್ಲೇ ಇದೆ. ಇದರಲ್ಲಿ fuel indicator, R P M, engine temperature gauge ಮತ್ತು ಸ್ಪೀಡೋಮೀಟರ್ ಇದೆ. ಇಲ್ಲಿ indicators, lift, battery info, neutral ಮತ್ತು ಇನ್ನೂ ಹಲವು ಇನ್ಫಾರ್ಮೇಶನ್ ಅನ್ನ ಶೋ ಮಾಡುತ್ತೆ. ಮೊದಲಿಗೆ ಇದರ ಇಗ್ನಿಷನ್ ಆನ್ ಆಫ್ ಬಟನ್ ನಲ್ಲೇ ಇದ್ದು ಈ ಫೀಚರ್ ಬರೀ ಟಾಪ್ ಮಾಡೆಲ್ ನಲ್ಲಿ ಇದೆ. ಬೇರೆ ಮಾಡೆಲ್ಸ್ ಗಳಲ್ಲಿ ಇಲ್ಲಿ ಕೀ ಇನ್ಸರ್ಟ್ ಸ್ಲಾಟ್ ಇದೆ. ಟಾಪ್ ಮಾಡೆಲ್ ನಲ್ಲಿ ಸ್ಮಾರ್ಟ್ ಕೀ ಇದ್ದು ಇದರ ಕೀ ಈ ತರ ಇದೆ. ಇದರಲ್ಲಿ lights on button, engine start ಮತ್ತು ಆಫ್ ಬಟನ್ ಇದರಲ್ಲೇ ಇದೆ. ಇಲ್ಲಿ power lever, hand brake, hazard light button ಇದ್ದು ಕೆಳಗಡೆ ಆಕ್ಸಲೇಟರ್ ಮತ್ತು ಬ್ರೇಕ್ ಪೆಡಲ್ ಇದಾವೆ. ಲೆಫ್ಟ್ ಅಲ್ಲಿ indicator, head lamp on off ಮತ್ತು horn button, light, high beam, low beam button ಮತ್ತು reverse, neutral, forward gear lever ಇದ್ದು ಕ್ಲಚ್ ಪೆಡಲ್ ಇದೆ. ಹಾಗೆ ಇಲ್ಲಿ high, neutral, low setting lever, P T O lever ಇದ್ದು ಇಲ್ಲಿ U S B mobile charging ports ಇದಾವೆ. ಹಾಗೆ ಮೊಬೈಲ್ ಹೋಲ್ಡರ್ ಮತ್ತು ಬಾಟಲ್ ಹೋಲ್ಡರ್ ಕೂಡ ಇದೆ. ರೈಟ್ ಅಲ್ಲಿ ಟ್ರಾನ್ಸ್ಮಿಷನ್ ಗೇರ್ ಲಿವರ್ ಇದ್ದು ನಾಲ್ಕು ಗೇರ್ಸ್ ಇದಾವೆ. ಇಲ್ಲಿ ಸಂಪೂರ್ಣ ಇಂಪ್ಲಿಮೆಂಟ್ ಕಂಟ್ರೋಲ್ಸ್ ಇದಾವೆ. ಇಲ್ಲಿ ಲೋಡ್ ಸೆಟ್ಟಿಂಗ್, ಲಿಫ್ಟ್ ಸೆಟ್ಟಿಂಗ್ ಇದ್ದು ಇಂಪ್ಲಿಮೆಂಟ್ ಅಡ್ಜಸ್ಟ್ಮೆಂಟ್ ಬಟನ್ ಕೂಡ ಇದೆ. ಆಟೋಮೆಟಿಕ್ ರಿವರ್ಸ್ ಲಿಫ್ಟ್ ಬಟನ್ ಇದ್ದು ಇದು ರಿವರ್ಸ್ ಹಾಕಿದ್ರೆ ಇಂಪ್ಲಿಮೆಂಟ್ ಆಟೋಮೆಟಿಕ್ ಆಗಿ ಮೇಲೆ ಬರುತ್ತೆ. ಮತ್ತೆ ಲಿಫ್ಟ್ ಬಟನ್, ಹೀಗೆ ಇನ್ನೊಂದು ಟರ್ನ್ ಲಿಫ್ಟ್ ಬಟನ್ ಇದ್ದು ಇದು ಟರ್ನ್ ಮಾಡಿದ್ರೆ ಇಂಪ್ಲಿಮೆಂಟ್ ಆಟೋಮೆಟಿಕ್ ಆಗಿ ಮೇಲೆ ಬರುತ್ತೆ ಅಥವಾ ಸ್ಪ್ರೇ ಇದ್ರೆ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಇಲ್ಲಿ ಎಲ್ಲ ಬಟನ್ಸ್ ಅನ್ನ ಇದು ಒಂದೇ ಬಟನ್ ನಲ್ಲಿ ಆನ್ ಅಥವಾ ಆಫ್ ಮಾಡಬಹುದು. ಇಂಪ್ಲಿಮೆಂಟ್ ಅಥವಾ ಸ್ಪ್ರೇ ಸೆಟ್ಟಿಂಗ್ ಬಟನ್, ಇಲ್ಲಿ ನೀವು ಯಾವ ರೀತಿ ಮಣ್ಣಿನ ನೆಲದ ಮೇಲೆ ಓಡಿಸ್ತೀರಾ ಅಂತ ಸೆಟ್ ಮಾಡ್ಕೊಳ್ಬಹುದು. ಅಂದ್ರೆ ಸಾಫ್ಟ್, ಮೀಡಿಯಂ ಅಥವಾ ಹಾರ್ಡ್ ಇರುವಂತ ನೆಲದ ಮೇಲೆ ಸೆಟ್ ಮಾಡ್ಕೊಳ್ಬಹುದು. ಇಂಪ್ಲಿಮೆಂಟ್ ಎಷ್ಟು ಮೇಲೆ ಅಥವಾ ಕೆಳಗಡೆ ಇರಬೇಕು ಅನ್ನೋ ಸೆಟ್ಟಿಂಗ್ ಬಟನ್. ಇದು ಪವರ್ ಬಟನ್ ಇದ್ದು, ಇಲ್ಲಿ ಇಂಪ್ಲಿಮೆಂಟ್ ಆನ್ ಆಫ್ ಬಟನ್ ಕೊಟ್ಟಿದ್ದು, ಸೈಡ್ ಅಲ್ಲಿ ಇಂಪ್ಲಿಮೆಂಟ್ ಮೇಲೆ ಕೆಳಗೆ ಮಾಡಿಕೊಳ್ಳುವಂತ ಬಟನ್ಸ್ ಕೊಟ್ಟಿದ್ದಾರೆ. ಸೀಟ್ನ ಕೆಳಗಡೆ ಫೋರ್ ವೀಲ್ ಡ್ರೈವ್ ಮತ್ತು two wheel drive setting lever ಇದೆ. ಇದರ ಸ್ಟೇರಿಂಗ್ ಗ್ರಿಪ್ ಕೂಡ ಚೆನ್ನಾಗಿದೆ. ಇದು ಟೆಲಿಸ್ಕೋಪಿಕ್ ಮತ್ತು ಟಿಲ್ಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬಹುದು. ಇನ್ನು ಸೀಟ್ ಬಗ್ಗೆ ನೋಡೋದಾದ್ರೆ ತುಂಬಾ ಕಂಫರ್ಟ್ ಇದ್ದು, ಫ್ರಂಟ್ ಬ್ಯಾಕ್ ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬಹುದು. ಇದರಲ್ಲಿ constant mesh with sync shuttle gear box ಇದ್ದು, ಎಲೆಕ್ಟ್ರಿಕಲ್ ವೆಟ್ ಕ್ಲಚ್ ಇದೆ ಮತ್ತು ಇದರಲ್ಲಿ ಫಾರ್ವರ್ಡ್ ಟ್ವೆಲ್ ಗಿಯರ್ಸ್ ಮತ್ತು ರಿವರ್ಸ್ ಅಲ್ಲೂ ಟ್ವೆಲ್ ಗಿಯರ್ಸ್ ಇದಾವೆ. ಇದರಲ್ಲಿ ಆಯಿಲ್ ಇಮರ್ಸಿವ್ ಬ್ರೇಕ್ ಸಿಸ್ಟಮ್ ಹೊಂದಿದೆ. ಇದರ fuel tank capacity thirty four litres ಇದ್ದು, ಮೈಲೇಜ್ ಏಳರಿಂದ ಎಂಟು ಕಿಲೋಮೀಟರ್ ಪರ್ ಲೀಟರ್ ಕೊಡುತ್ತೆ. ಇದು ಲೋಡ್ ಮೇಲೂ ಡಿಪೆಂಡ್ ಆಗುತ್ತೆ. ಲಿಫ್ಟಿಂಗ್ ಕೆಪಾಸಿಟಿ ಒಂಬೈನೂರ ಐವತ್ತು ಕೆಜಿ ಇದೆ. ಇದರ ಟೈರ್ ಸೈಜ್ ಫ್ರಂಟ್ ಅಲ್ಲಿ three hundred fourteen point ninety six M M, rear ಅಲ್ಲಿ six hundred nine point six M M ಇದೆ. ಇದರ ಪ್ರೈಸ್ ಫೈವ್ ಪಾಯಿಂಟ್ ಏಯ್ಟಿಯಿಂದ ಸಿಕ್ಸ್ ಲ್ಯಾಕ್ಸ್ನಲ್ಲಿ ಸಿಗುತ್ತೆ. ಸೊ ಫ್ರೆಂಡ್ಸ್, ಇದೇ ರೀತಿ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್, ಶೇರ್, ಕಮೆಂಟಿಂದ ಸಪೋರ್ಟ್ ಮಾಡಿ. Thank you.